ಹವಿಯು ಒಂಟಿಯಾಗಿ ಮಲಗಿದ್ದನು. ವಿನಿಶಾ ಮನದಲ್ಲಿ ಕೊಂಚ ಸಮಾಧಾನವಿತ್ತು. ದಿಟ್ಟಿಯ ಸಹಾಯಕ್ಕೆ ಅವಳಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕೆಂದು ಗೊತ್ತಾಗದೆ ಕಣ್ಣೀರು ಸುರಿಸಿದಳು ವಿನಿಶಾ. ಕಾಡಿನೊಡತಿ ದಿಟ್ಟಿಯ ಮನದಲ್ಲಿ ವಿನಿಶಾಗೆ ಅಕ್ಕನ ಸ್ಥಾನ ಕೊಟ್ಟಿದ್ದಳು. ವಿನಿಯ ಬಟ್ಟೆ ಹಳೆಯದಾಗಿತ್ತು. ಸ್ನಾನ ಮಾಡದೇ ಇದ್ದಿದ್ದರಿಂದ ಬೆವರಿನ ವಾಸನೆ ಬರುತ್ತಿತ್ತು. ಕಾಡಿನ ಉಡುಪನ್ನು ವಿನಿಗೆ ಕೊಟ್ಟಳು ದಿಟ್ಟಿ. ಹಾಗೆಯೇ ಮಲಗಿದ್ದ ಹವಿಗೂ ಕೂಡ ತನ್ನ ತಂದೆಯ ಉಡುಪನ್ನು ಹಾಕಿಕೊಳ್ಳುವಂತೆ ಹೇಳಿದಳು. ಹವಿಯು ಕೊಂಚ ಸಮಯ ಮಲಗಿ ಮೇಲೆದ್ದು ಮಾಸ್ತಯ್ಯನ ಉಡುಪು ಧರಿಸಿಕೊಂಡನು. ವಿನಿ ಏನೋ ನೆನಪಾದವಳಂತಾಗಿ ಕಣ್ಣೀರು ಹಾಕಲಾರಂಭಿಸಿದಳು. ವಿನಿ, ಏನಾಯ್ತು ಈಗ? ಅಳ್ಬೇಡ. ನಿನ್ನನ್ನು ಹೇಗಾದರೂ ಮಾಡಿ ನಾಡಿಗೆ ಕಳಿಸ್ತೀನಿ. ನನಗೇನಾದರೂ ಚಿಂತೆ ಇಲ್ಲ. ಆದರೆ ನಿನ್ನ ಮೈ ಮೇಲೆ ಸಣ್ಣ ಗೆರೆಯೂ ಬೀಳದಂತೆ ಕಾಪಾಡೋದು ನನ್ನ ಜವಾಬ್ದಾರಿ. ಅವಳ ಕಡೆ ನೋಡುತ್ತಾ ಹೇಳಿದ ವಿನೀಶ್. ಹವಿ, ನಾಳೆ ನಿನ್ನ ಜನ್ಮದಿನ. ನಾವು ಈ ಕಾಡಿಗೆ ಬರದೇ ಇದ್ದಿದ್ರೆ ಇಷ್ಟೆಲ್ಲ ಅಪಾಯ ಆಗ್ತಾನೇ ಇರಲಿಲ್ಲ. ನಿನ್ನ ಹುಟ್ಟುಹಬ್ಬವನ್ನು ಮಧ್ವಾಕ್ಷಿಪುರದಲ್ಲೇ ಆಚರಿಸ್ಬೋದಿತ್ತು. ಛೇ, ಈಗ ಏನು ಮಾಡೋದು? ಸಂಕಟಪಟ್ಟಳು ವಿನೀಶಾ. ವಿನಿಯ ಮಾತನ್ನು ಆಲಿಸಿದ ದಿಟ್ಟಿಯು ಅವಳ ಸಮೀಪ ಬಂದು, ಅದಕ್ಕ್ಯಾಕೆ ಹಿಂಗೆ ಕಣ್ಣೀರು ಹಾಕ್ತೀಯಾ? ಕಾಡ್ನಾಗ ಹುಟ್ಟಿದ ದಿನ ಆಚರಿಸ್ಕೊಂಡ್ರೆ ಚಂದಾಗಿ ನೆನಪುಳಿತೈತಿ. ಇಲ್ಲೇ ಮಾಡೋಣ ಬಿಡು. ನಾಡ್ನಾಗ ಸಿಗ್ದಿರೋ ಸಕ್ಕರೆಯಂಥ ಹಣ್ಣು ಹಂಪಲುಗಳನ್ನ ತರ್ಸೋಣ. ಧೈರ್ಯ ತುಂಬಿದಳು ದಿಟ್ಟಿ. ದಿಟ್ಟಿಯೆಡೆ ವಿಚಿತ್ರ ನೋಟ ಬೀರಿದ ಹವಿಯು, ದಿಟ್ಟಿ, ಈ ಕಾಡಿನಲ್ಲಿ ನೀವು ಮಾತ್ರನಾ ಇರೋದು? ಬೇರೆ ಬೇಟೆಗಾರರು ಇಲ್ವಾ? ಇಲ್ಲೆಲ್ಲೋ ಒಂದು ಶರಭಸಿಂಹ ಗುಹೆ ಅಂತ ಇದೆಯಂತೆ, ಹೌದಾ? ಎಲ್ಲಿ ಬರುತ್ತೆ ಅದು? ಅನುಮಾನದಿಂದ ಪ್ರಶ್ನಿಸಿದ. ಅಲ್ಕಣ್ ಸ್ವಾಮಿ, ಶರಭಪ್ಪನ ಗುಹೆ ನಮಗೆ ಗೊತ್ತಿಲ್ಲ, ನಿಮಗೆ ಹೆಂಗೆ ಗೊತ್ತು? ಯಾರು ಹೇಳಿದ್ರು ನಿಮಗೆ? ಯಾರು ನೀವು? ಪ್ರಶ್ನೆಗಳ ಸುರಿಮಳೆಗೈದಳು ದಿಟ್ಟಿ. ಯಾವುದೋ ಪುಸ್ತಕದಲ್ಲಿ ಓದಿದ್ದೆ ಅಷ್ಟೆ. ಸುಮಾರು 150-200 ವರ್ಷದ ಹಳೆಯ ಪುಸ್ತಕ ಅದು. ಅದೇನೋ ಮಾಸ್ತವನ ಮುಖಪದ್ಮ ವಿಗ್ರಹ ಇದೆಯಂತೆ, ಅದನ್ನ ಯಾರೋ ನರಶರಭ ವಂಶದವರೇ ಮುಟ್ಟಬೇಕಂತೆ, ಬೇರೆಯವರು ಹತ್ರನೂ ಹೋಗೋಕ್ಕಾಗಲ್ವಂತೆ, ಹೀಗೆಲ್ಲ. ಅದು ನಿಜನಾ? ಪ್ರಶ್ನಿಸಿದನು ಹವೀಶ್. ದಿಟುವೆಯ ಸ್ವಾಮಿ, ಹಂಗೆಲ್ಲ ಆ ವಂಶದವ್ರ ಹೆಸ್ರನ್ನ ಯಾರಂದ್ರವರು ಯಾವಾಗಂದ್ರವಾಗ ಮಾತಾಡಬಾರ್ದು. ಅವರು ದ್ಯಾವ್ರಂತೆ. ಸುಮಾರು 100 ವರ್ಷದಿಂದ ಈ ಕಾಡು ಬಿಟ್ಟು ಹೋದ್ರಂತೆ ಅವರು. ಯಾವುದೋ ಸುರಂಗದೊಳಗೆ ಏನೋ ಹುಡುಕ್ತಾ ಹೊಂಟವರು ಮತ್ತೆ ಬರಲೇ ಇಲ್ಲ.
ಕೆಲವರು ಆ ಸುರಂಗ ಪಾತಾಳಕ್ಕೆ ಹೋಗುತ್ತೆ, ಅವರೆಲ್ಲ ಅಲ್ಲೋಗಿ ವಾಸ ಮಾಡ್ತಾವ್ರೆ ಅಂತಾರೆ. ಇನ್ನು ಕೆಲವರು ಸುರಂಗದಲ್ಲಿ ಬಿದ್ದು ಸತ್ತವ್ರೆ ಅಂತಾರೆ. ದ್ಯಾವ್ರಿಗೆಲ್ಲಾದರೂ ಸಾವಿರ್ತದ ಸಮಿ? ಇವತ್ತಿಗೂ ಆ ಕುಲದವರು ನಮ್ಮಪ್ಪಯ್ಯನ ಕನ್ಸಲ್ಲಿ ಬರ್ತಾರಂತೆ, ಮೆಲುದನಿಯಲ್ಲಿ ಹೇಳಿದಳು ದಿಟ್ಟಿ. ಹಾಂ ಹಾಂ, ಈಗಿನ ಕಾಲದಲ್ಲಿ ಇದೆಲ್ಲ ಸತ್ಯನಾ? ಆ ಗುಹೆ ಎಲ್ಲಿದೆ? ಯಾಕೆ ಯಾರೂ ಹೋಗಲ್ಲ ಅಲ್ಲಿ? ನಿಮ್ಮವರು ಯಾರೂ ಇದುವರೆಗೆ ಹೋಗೇ ಇಲ್ವಾ? ಪ್ರಶ್ನಿಸಿದನು ಹವೀಶ್. ಇಲ್ಕಣ್ ಸ್ವಾಮಿ, ಒಂದಿಬ್ಬರು ಗುಹೆಗೆ ಹೋಗಿ ಬೂದಿಯಾಗವ್ರೆ, ನಮ್ಗ್ಯಾಕೆ ಬುಡಿ ಆ ವಿಚಾರ ಎಲ್ಲ ಎಂದವಳೇ ಎದ್ದು ನಿಂತಳು. ಹವೀಶ್ ತನ್ನ ಕ್ಯಾಮರಾವನ್ನು ಹಿಡಿದು, ಇಲ್ಲಿಂದೆಲ್ಲ ಒಂದ್ನಾಲ್ಕು ಫೋಟೋ ತೆಗಿಲಾ? ಕಾಡು ಜನರು, ಹಾಡು, ನೃತ್ಯ, ಭಾಷೆ, ಜೀವನ ಶೈಲಿ. ಅಕಸ್ಮಾತ್ ನಿಮ್ಮ ಅಪ್ಪಯ್ಯನಿಗೆ ಕನಿಕರ ಬಂದು ನಮ್ಮ ಕಳಿಸಿದ್ರೆ ನಾಡಿನಲ್ಲಿ ಹೋಗಿ ನೋಡಿ ಖುಷಿ ಪಡ್ತೀವಿ ಹೇಳಿದನು ಹವಿ. ಅವನ ಮಾತಿಗೆ ಇಲ್ಲ ಎನ್ನಲಾಗದೆ ಒಪ್ಪಿದಳು ದಿಟ್ಟಿ. ಹವಿಯು ತನ್ನ ಕ್ಯಾಮರಾದಲ್ಲಿ ಹಟ್ಟಿಯ ಫೋಟೋಗಳನ್ನು ತೆಗೆದುಕೊಂಡ. ಸುತ್ತಮುತ್ತಲಿನ ವಾತಾವರಣ, ವನ್ಯಜೀವಿಗಳು, ಕಾಡಿನ ಹೂಗಳು, ವಿಚಿತ್ರ ಹಣ್ಣುಗಳು ಎಲ್ಲದನ್ನೂ ಸೆರೆ ಹಿಡಿದನು. ಬೇಟೆಗೆ ಹೋದವರು ತಿರುಗಿ ಬರುವುದನ್ನು ಕಾಣಲು ಕೆಲವರು ದೊಡ್ಡ ದೊಡ್ಡ ಮರ ಹತ್ತಿ ನೋಡುತ್ತಿದ್ದರು. ಅವರುಗಳ ಫೋಟೋವನ್ನೂ ಸಹ ಹವಿ ತೆಗೆದ. ದಿಟ್ಟಿ ಮತ್ತು ಕೆಲವು ಕಾಡಿನ ಹೈದರ ಜೊತೆಗೆ ತೊರೆಯ ಬಳಿ ಸಾಗಿ ಮೊಸಳೆಗಳು, ಆನೆಗಳು, ಇನ್ನಿತರ ಪ್ರಾಣಿಗಳ ಬಗ್ಗೆ ಕೇಳಿ ತಿಳಿದುಕೊಂಡ. ಅವುಗಳ ಫೋಟೋ ಸಹ ತೆಗೆದ. ಹೀಗೆ ಮಾತನಾಡುತ್ತಾ ತ್ರೇತಾಯುಗದಲ್ಲಿ ಇದ್ದಂತಹ ಜಾಂಬವಂತನಂತಹ ಕರಡಿಗಳು ಈ ಭಾಗದಲ್ಲಿ ಮಾತ್ರ ಇರುವುದಾಗಿ ದಿಟ್ಟಿ ಹೇಳಿದಳು. ಅವುಗಳು ಎರಡಾನೆಯ ಬಲವನ್ನು ಹೊಂದಿರುತ್ತವಂತೆ. ಯಾರೇ ಅವುಗಳಿಗೆ ಎದುರಾದರೂ ಸಾವು ಖಚಿತ ಎಂಬುದು ದಿಟ್ಟಿಯ ಮಾತಿನಿಂದ ತಿಳಿಯುತ್ತಿತ್ತು. ನಮ್ಮಪ್ಪಯ್ಯನಿಗೆ ಅವರಜ್ಜಯ್ಯ ಒಂದು ಕತೆ ಹೇಳಿದ್ರಂತೆ. ಅವರಿಗೆ ಅವರ ಅಜ್ಜಯ್ಯ ಹೇಳಿದ್ರಂತೆ, ಈ ಥರ ಕರಡಿಗಳನ್ನು ಕರಿಗಂಡ ರಣಗಂಡ ಅಂತಾರೆ. ಗಂಡು ಕರಡಿಗೆ ರಣಗಂಡ, ಹೆಣ್ಣು ಕರಡಿಗೆ ಕರಿಗಂಡ ಅಂತಾರೆ. ಎರಡೂ ಒಟ್ಟಿಗಿದ್ರೆ ಆನೆಗಳು ಸುಳಿಯಲ್ವಂತೆ. ಆಮ್ಯಾಕೆ ಮಾತು ನಿಲ್ಲಿಸಿದಳು ದಿಟ್ಟಿ. ವಿನಿಯು ಎರಡು ದಿನದಿಂದ ಅತ್ತು ಅತ್ತು ಸಾಕಾಗಿದ್ದದ್ದನ್ನು ಗಮನಿಸಿದ ಹವಿಯು ಅವಳ ಕಡೆ ತಿರುಗಿ, ವಿನಿ ವಿನಿ, ಇಲ್ಲಿ ನೋಡೆ ಕೋತಿ. ಅಲ್ಲ ಕಣೆ, ಗಂಡು ಕರಡಿ ರಣಗಂಡ ಓಕೆ, ಹೆಣ್ಣು ಕರಡಿಗೆ ಕರಿ ಹೆಂಡ್ತಿ ಇಡಬೇಕು ತಾನೇ, ನಸುನಕ್ಕನು ಹವಿ. ಅವಳಿಗೋ ಕಾಡಿಂದ ತಪ್ಪಿಸಿಕೊಳ್ಳುವ ಯೋಚನೆ ಕೊರೆಯುತ್ತಿತ್ತು. ಅವರನ್ನೇ ಹೋಗಿ ಕೇಳು, ಕರಿ ಹೆಂಡ್ತಿನೋ ಕಾಡು ಪಾಪನೋ ಅಂತ ಹೇಳ್ತಾರೆ, ಥೂ ಹೋಗ ಎಂದವಳೆ ದಿಟ್ಟಿಯ ಹಿಂದೆ ನಡೆದಳು ವಿನಿ.
ಅದೇಯ ಆಮ್ಯಾಕೆ ಕಾಡ್ನಾಗೊಮ್ಮೆ ವಿಕ್ರಮರಾಜ್ರು ಬ್ಯಾಟಿಗ್ ಬಂದಾಗ ರಣಗಂಡ ಕರಿಗಂಡ ಎದುರಾದ್ವಂತೆ. ಅವ್ರ ಜೊತೆಗೆ ಇದ್ದ ಸೈನಿಕರೆಲ್ಲ ಓಡವ್ರೆ. ಆಗ ಅಲ್ಲಿ ನರಶರಭ ವಂಶದವರು ಯಾರೋ ಒಬ್ರೇ ಆ ಎರಡೂ ಕರಡಿಗಳ ಜೊತೆಗೆ ಹೋರಾಡಿ ಅವೆರಡನ್ನೂ ಕೊಚ್ಚಿ ಹಾಕಿದಾರೆ. ಆ ಖುಷಿಗೆ ರಾಜ್ರು ಅವರಿಗೆ ಮುದ್ರೆ ಕೊಟ್ಟಿದ್ರಂತೆ. ಕಾಲಕ್ರಮೇಣ ಅದೇ ಮುದ್ರೆದು ಎರಡು ಅಚ್ಚಾಕ್ಸಿದ್ರಂತೆ. ಒಂದು ನಮ್ಮ ಗುಡಿಸಲ್ನಾಗೈತಿ, ಇನ್ನೊಂದು ಆ ಸುರಂಗದಲ್ಲಿ ಹೋದ್ರಲ್ಲ ಅಲ್ಲೇ ಹೋಯ್ತಂತೆ. ಈಗ ಅಂಥವ್ರು ಯಾರೂ ಇಲ್ಲ. ಅಪ್ಪಯ್ಯ ಅದ್ಕೆ ಆ ಮುದ್ರೆಗೆ ದಿನಾ ನಮಸ್ಕಾರ ಮಾಡ್ತಾರೆ. ಅವರಂದ್ರೆ ಅಷ್ಟು ಭಯ ಭಕ್ತಿ ಹೇಳಿದಳು ದಿಟ್ಟಿ. ಏನೋ ದಿಟ್ಟಿ, ಒಟ್ನಲ್ಲಿ ನಿಮ್ಮ ಹಟ್ಟಿ ಕತೆ ಭಾರಿ ದೊಡ್ಡದು ಬಿಡು. ಆಮೇಲೆ ಇಲ್ಲಿ ಬಂದು ಮನುಷ್ಯರನ್ನು ಯಾಕೆ ಸಾಯಿಸೋದು ನೀವು? ಬಿಡ್ಬೋದಲ್ವಾ ಕೇಳಿದನು ಹವಿ. ಹಂಗಾಗಕ್ಕಿಲ್ಲ, ಹಟ್ಟ್ಯಾವ್ರು ಬಿಟ್ಟು ಹೊರಗ್ನೋರು ಹಟ್ಟಿಗೆ ಬರಂಗಿಲ್ಲ, ಬಂದರೆ ಬಿಡಂಗಿಲ್ಲ ಅಂತ ಕಾಡ್ದ್ಯಾವಿ ಅಪ್ಪಣೆ ಕೊಟ್ಟೈತಿ ಎಂದವಳೇ ಹಟ್ಟಿಯ ಕಡೆಗೆ ನಡೆದಳು ದಿಟ್ಟಿ. ಸುತ್ತಲೂ ಕತ್ತಲಾವರಿಸಿತ್ತು. ಕಾಡಿನ ಜನರೆಲ್ಲ ಆ ದಿನ ಮಧ್ಯದಲ್ಲಿ ಬೆಂಕಿ ಹಾಕಿಕೊಂಡು ಜೋರಾಗಿ ಹಾಡುತ್ತಾ ನೃತ್ಯ ಮಾಡುತ್ತಿದ್ದರು. ಹವಿಯು ಅವರೆಲ್ಲರ ಫೋಟೋ ಮತ್ತು ವಿಡಿಯೋ ಮಾಡಿಕೊಂಡನು. ದಿಟ್ಟಿಯ ಒಂದೊಂದು ಮಾತು ಕೂಡ ಹವಿಯ ಮನದಲ್ಲಿ ಹೊಸ ಭರವಸೆಯನ್ನು ತುಂಬುತ್ತಿತ್ತು. ದಿಟ್ಟಿಯ ಜೊತೆಗೆ ಹೆಚ್ಚು ಮಾತಾಡಿದ ಹವಿಯ ಮೇಲೆ ದುರುಗುಟ್ಟಿ ಉರಿಬಿದ್ದಳು ವಿನಿ. ಇದೆಲ್ಲವೂ ಗೊತ್ತಿದ್ದರೂ ಹವಿಯು ಏನೂ ಹೇಳದೆ ಮೌನವಾಗಿ ಮುಗುಳ್ನಗುತ್ತಾ ತನ್ನ ಪಾಡಿಗೆ ತಾನಿದ್ದನು. ರಾತ್ರಿಯ ಭೋಜನವನ್ನು ಸವಿದು ಎಲ್ಲರೂ ಮಲಗಲು ಸಜ್ಜಾದರು. ಹವಿಯನ್ನು ತನ್ನ ಗುಡಿಸಲಿನಲ್ಲಿಯೇ ಮಲಗಲು ಹೇಳಿದಳು ದಿಟ್ಟಿ. ತನ್ನ ಇನ್ನೊಂದು ಗುಡಿಸಲಿನಲ್ಲಿ ವಿನಿಯ ಜೊತೆಗೆ ಮಲಗುವುದಾಗಿ ತಿಳಿಸಿ ದಿಟ್ಟಿ ಅಲ್ಲಿಂದ ಹೊರನಡೆದಳು. ಬೆಳಗಾಯಿತು. ಸೂರ್ಯರಶ್ಮಿಯು ಧರೆಯನ್ನು ತಾಕತೊಡಗಿದವು. ಕಾಡಿನ ಜನರೆಲ್ಲರೂ ಮಾಸ್ತಯ್ಯನ ಗುಡಿಸಲಿನ ಕಿಟಕಿಯಲ್ಲಿ ಇಣುಕಿ ನೋಡುತ್ತಿದ್ದರು. ಎಲ್ಲರಲ್ಲೂ ಒಂದು ರೀತಿಯ ವಿಚಿತ್ರ ಅನುಭವ. ದಿಟ್ಟಿಯು ತಾನೆದ್ದು ವಿನಿಶಾಳನ್ನೂ ಸಹ ಎಬ್ಬಿಸಿ ಅಲ್ಲಿಗೆ ಕರೆದುಕೊಂಡು ಬಂದಳು. ಏನಾಗಿರಬಹುದೆಂದು ನಿಧಾನವಾಗಿ ಇಣುಕಿ ನೋಡಿದಳು. ವಿನಿಯ ಹೃದಯ ಒಮ್ಮೆಲೇ ಧಸಕ್ಕೆಂದಿತು. ಗಾಬರಿಯಿಂದ ಹಿಂದೆ ಸರಿದು ಕುಳಿತಳು ವಿನಿಶಾ. ಕಪ್ಪು ಕೂದಲಿರುವ ನಾಗನು ಹವಿಯ ತಲೆಯ ಬಳಿ ಬಂದು ಹೆಡೆಬಿಚ್ಚಿ ನಿಂತಿದ್ದನು. ಹವಿ ಸ್ವಲ್ಪ ಅಲುಗಾಡಿದರೂ ಅವನ ಜೀವ ಉಳಿಯುವುದು ಕಷ್ಟವಿತ್ತು. ಮುದ್ರೆಯನ್ನು ಕಾಯುವ ದೈವಸರ್ಪ ಇವರ ಬಳಿ ಏಕೆ ಹೋಯಿತು ಎಂದು ಆಲೋಚಿಸಿದಳು ದಿಟ್ಟಿ.
ಬಹುಶಃ ರಾತ್ರಿ ಇವನು ಮುದ್ರೆಯನ್ನು ಮುಟ್ಟಲು ಹೋಗಿರಬೇಕು, ಅದಕ್ಕೇ ಹಾವು ಬಂದಿದೆ ಮನದಲ್ಲೇ ಅಂದುಕೊಂಡಳು. ಅಷ್ಟರಲ್ಲಿ ಕಾಡಿನ ಜನರೆಲ್ಲ ಓಡತೊಡಗಿದರು. ವಿನಿಶಾಗೂ ಭಯವಾಯಿತು. ದಿಟ್ಟಿಯು ಏನಾಯಿತು ಎಂದು ನೋಡಲು ಮುಂದಾದಳು. ಆ ದೈವ ಸರ್ಪವು ಹವಿಗೇನಾದರೂ ಹಾನಿ ಮಾಡುತ್ತದೆಯೇ? ದಿಟ್ಟಿ ಅಂದುಕೊಂಡಂತೆ ಹವಿಯು ಮುದ್ರೆಯನ್ನು ಮುಟ್ಟಲು ಹೋಗಿರಬಹುದೇ? ವಿನಿಯ ಸಂಕಟ ನೋವನ್ನು ಪರಿಹಾರ ಮಾಡುವವರಾರು? ಇವೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.